Hello guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸಂಜನಾ. ಹೊಸ ದಿನ ಹೊಸ ವಿಷಯಗಳ ಜೊತೆಗೆ ನಾನು ನಿಮ್ಮೊಂದಿಗಿದ್ದೀನಿ. ನನಗೆ ಮಾರ್ನಿಂಗಿಂದ ಸ್ವಲ್ಪ ಕೆಲಸ ಮಾಡಿ ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ಗೋಸ್ಕರ ಕಾಫಿ ಕುಡಿಯೋಣ ಅಂತ ಇಲ್ಲಿ ಬಂದೆ. ಕಾಫಿ ಕುಡಿತಾ ಹಾಗೆ ಈ ಲೇಕ್ ವ್ಯೂ ನೋಡ್ಕೋತಾ ನನಗೊಂದು ಕವಿತೆ ನೆನಪಾಯಿತು. ಆ ಕವಿತೆ ಏನಪ್ಪ ಅಂದರೆ, ಕಾಲ ಬದಲಾದರೂ ನಿನ್ನ ಪ್ರೀತಿ ಬದಲಾಗಲಿಲ್ಲ, ನಿನ್ನ ಹೆಜ್ಜೆಯ ಸದ್ದನ್ನೇ ಕನಸುಗಳಲ್ಲಿ ಕೇಳುತ್ತಿರುತ್ತೀನಿ. ಹೋದವನಾಗಿರುವೆ ನೀನು, ಆದರೂ ಬಾರದ ಕದ ತಟ್ಟುತ್ತಾ ಕಾಯುತ್ತಿರುವೆ ನಾನೇ. ಈ ಕವಿತೆ ನಿಮ್ಗಿಷ್ಟ ಆದರೆ ಹೇಳಿ, ಮತ್ತೆಷ್ಟು ಕವಿತೆಗಳನ್ನು ನಾನು ಬರಿತಾ ಇರ್ತೀನಿ. ನನಗಂತೂ ಈ ಜಾಗ ತುಂಬಾ ಇಷ್ಟ. ಅದಕ್ಕೆ ನಾನು ಎಷ್ಟೇ ಆಫೀಸಲ್ಲಿ ಬ್ಯುಸಿ ಇದ್ದರೂ ಕೂಡ ಡೈಲಿ ಒನ್ ಟೈಮ್ ಆದರೂ ನಾನು ಈ ಪ್ಲೇಸ್ಗೆ ವಿಸಿಟ್ ಮಾಡ್ತಾನೇ ಇರ್ತೀನಿ. ಈ ಲೇಕ್ ವ್ಯೂ ಜೊತೆಗೆ ಒಂದು ಕಾಫಿ ಮ್ಯಾಂಡೇಟ್ರಿ ಇರಲೇಬೇಕಲ್ವಾ? ನಾನು ಕಾಫಿ ಕುಡಿತಾನೆ ಆ ಕವಿತೆನ ನಿಮ್ಮ ಹತ್ರ ಹೇಳಿದ್ದು. ನಿಮ್ಮ ಕವಿತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.